ಹುಡಿ ಹಾರಾಕತ್ತೈತಿ. ಬರ್ರಿ ಬರ್ರಿ, ಹೆಂಗ ಬರ್ರಿ ಅಂತಂದ್ರ ಮಹಾತ್ಮರ್ ಹೆಂಗ ತೈ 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 ಕುಣ್ಯಾಕತ್ಯಾರ. ಇನ್ನೊಬ್ರು ಪರಮ ಪೂಜ್ಯರು ಬಂದಾರ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ. ಆ ಪರಮ ಪೂಜ್ಯರ ನಮ್ ಬೆಂಬಲ ಕೊಡ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಹಾ, ನಿಡಸೋಸಿಯ ಜಗದ್ಗುರುಗಳು ನೋಡ್ರಿ ನೋಡ್ರಿ ನೋಡ್ರಿ, ಈ ಭಾಗದ ಒಂದು ದೈತ್ಯ ಶಕ್ತಿ, ಅಧ್ಯಾತ್ಮದ ದೈತ್ಯ ಶಕ್ತಿ ಇದು. ಈ ಭಾಗದೊಳಗ ನಿಡಸೋಸಿ ಜಗದ್ಗುರು ಮಠ ಅಂದ್ರ ಭಕ್ತರ ಪಾಲಿನ ಭಗವಂತ ಆಗಿರ್ತಕ್ಕಂಥ ಮಠ ಮಲಪನ ಮುಲಬರಿ ಕಡೆ. ಪರಂ ಪೂಜ್ಯರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ಮಠ. ಏ ಏ ಏ ಏ ತಮ್ಮ ಏ ತಮ್ಮ ಏ ಗದ್ದಲ ಹಾಕ್ಬಾರ್ದು. ಮಹಾತ್ಮರು ಶಾಂತ ನಿಂತಾರು, ನೀವು ಹಂಗ ಮಾಡ್ಬೇಡ್ರಿ. ನೀವು ಯುವಕರು ಗಟ್ಟಿ ಅದ್ರಿ ಜರ ಶಕ್ತಿ. ಏ ಹಿಂಸರಿ ತಮ್ಮ, ಹಿಂಸರಿ. ಅಜ್ಜಾರ್ ಮಾತಾಡ್ತಾರ, ಯಾರು ಗದ್ದಲ ಹಾಕ್ಬಾರ್ದು. ಅಜ್ಜಾರ್ ಮಾತಾಡ ಯಾರು ಗದ್ದಲ ಹಾಕ್ಬೇಡ್ರಿ. ನಿಲ್ಲಿಸ್. ಏ ತಮ್ಮ ಕೊಡ್ತಾರೆ. ಏ ತಮ್ಮ ಸ್ವಲ್ಪ ಹಿಂಸರಿರಿಪ್ಪ, ಅಜ್ಜಾರ್ ಮಾತಾಡ್ತಾರೆ, ಎಲ್ಲರಿಗೂ ಕೇಳಿಸ್ಬೇಕು. ಜಗದ್ಗುರುಗಳ ವಾಣಿ, ಜಗದ್ಗುರುಗಳ ವಾಣಿ ಫ್ಯಾಕ್ಟರಿ ಮಾಲೀಕರಿಗೆ, ರಾಜಕಾರಣಿಗಳಿಗೆ, ರೈತನ ಶಕ್ತಿಯಲ್ಲಿ ಕಾಣಿಸಬೇಕಾದ್ರೆ ಎಲ್ಲರೂ ಶಾಂತಿರಿ, ಎಲ್ಲರೂ ಶಾಂತಿರಿ. ನಿಡಸೋಸಿಯ ಜಗದ್ಗುರುಗಳು ಈ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ತಮ್ಮೆಲ್ಲ ಸಮಸ್ತ ಅನ್ನದಾತರ ಪರವಾಗಿ ಭಕ್ತಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರೈತ ಸಂಘಕ್ಕೆ, ರೈತ ಸಂಘಕ್ಕೆ ಇದೊಂದು ವಿಶೇಷವಾದ ಕಾರ್ಯಕ್ರಮ. ದೇಶವನ್ನ ಆಳುವಂತಾರು ಬೇಕಾದಷ್ಟು ದೊಡ್ಡವರು ಇದ್ರೂ ಸಹಿತ ಅವರಿಗೆ ಊಟ ಕೊಡುವಂತವ್ರು ಯಾರಾದರೂ ಇದ್ರೆ ರೈತರು. ಬೇಕಾದಷ್ಟು ಕಾರ್ಯಾಂಗ ಇರಬಹುದು, ಶಾಸಕಾಂಗ ಇರಬಹುದು, ನ್ಯಾಯಾಂಗ ಇರಬಹುದು, ಅವೆಲ್ಲ ಮೂರಕ್ಕೂ ಸಹಿತ ಏನಾದರೂ ಹೊಟ್ಟೆ ತುಂಬ ಊಟ ಕೊಡುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ರೈತನಿಗೆ ಮಾತ್ರ ಇರ್ತದೆ. ಅಂತ ರೈತನಿಗೆ ತ್ರಾಸು ಬಂದಾಗ ಗುರುಗಳು ಸಹಿತ ಪೀಠವನ್ನು ಬಿಟ್ಟು ಹೊರಗೆ ಬರ್ತಕ್ಕಂತ ಕೆಲಸವನ್ನ ಮಾಡಿದಂತ ಇತಿಹಾಸಗಳು ಮೊದಲಿಗೂ ಇದಾವೆ, ಈಗೂ ಇದಾವೆ. ಎಲ್ಲ ಅಷ್ಟು ನಿನ್ನೆ ಅನೇಕ ಜನ ಸ್ವಾಮಿಗಳು ಬಂದು ಹೋಗಿದ್ದಾರೆ, ಇವತ್ತು ಅನೇಕ ಜನ ಸ್ವಾಮಿಗಳು ಬಂದು ಹೋಗಿದ್ದಾರೆ. ಕಾರಣ ಏನು ಅಂತಂತ ಹೇಳಿದ್ರೆ, ಕುವೆಂಪು ಒಂದು ಮಾತನ್ನ ಬರೀತಾನೆ, ಉಳುವ ಯೋಗಿಯ ನೋಡಲ್ಲಿ ಅಂತ ಒಂದು ಮಾತನ್ನ ಬರೀತಾನೆ. ಆದ್ರೆ ಈ ದೇಶದಲ್ಲಿ ಸ್ವಾಮಿಗಳಿಗೆ ಯೋಗಿ ಅಂತಂತಾರೆ, ಆದ್ರೆ ನಿಮಗೆಲ್ಲ ಯೋಗಿ ಅಂತಂತೇಳಿ ಆಗಿನ ಕಾಲಕ್ಕೆ ಕುವೆಂಪುರವರು ಹೇಳಿದಂತ ಒಂದು ಮಾತು. ಯಾಕೆ ಅಂತಂತ ಹೇಳಿದ್ರೆ, ರೈತ ತಾನು ಉಣ್ಣುವುದರ ಜೊತೆಗೆ ಇನ್ನೊಬ್ಬರಿಗೂ ಉಣ್ಣಿಸಿ ಬದುಕ್ತಕ್ಕಂಥ ವ್ಯವಸ್ಥೆಯನ್ನ ರೈತ ಮಾಡ್ತಾನೆ. ಅವನಿಗೆ ಅನ್ಯಾಯ ಬಂದಾಗ ಪೀಠಗಳು ಸಹಿತ ಹೊರಗೆ ಬರ್ತಕ್ಕಂಥ ಕೆಲಸವನ್ನ ಮಾಡ್ತಾವೆ. ಬಹಳಷ್ಟು ಆಯೋಗಗಳನ್ನ ಮಾಡಿದ್ದಾರೆ. ಯಾರ್ಯಾರಿಗೆ ಅಂದ್ರೆ ಆರನೇ ಆಯೋಗ, ಐದನೇ ಆಯೋಗ, ಇವೆಲ್ಲ ಆಯೋಗಗಳನ್ನ ಮಾಡಿ ಕಾರ್ಯಾಂಗಕ್ಕೆ ಏನು ಬೇಕೋ ಆ ಪಗಾರನ್ನ ಹೆಚ್ಚು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈಗ ನೋಡ್ರಿ, ಎಂಟನೇ ಆಯೋಗ ಅಂತ ಬರ್ತಾ ಇದೆ. ಈಗಲೇ ಮೊನ್ನೆ ಮೊನ್ನೆ ಅದನ್ನ ಡಿಕ್ಲೇರ್ ಮಾಡಿದ್ರು, ಎಂಟನೇ ಆಯೋಗವನ್ನ ಮಾಡೋದು ಅಂತಂತ ಹೇಳಿ. ಕಾರಣ ಏನು ಅಂದ್ರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಕಾರ್ಯಾಂಗದಲ್ಲಿರ್ತಕ್ಕಂಥ ಜನರಿಗೆ ಪಗಾರನ್ನ ಹೆಚ್ಚು ಮಾಡ್ತಕ್ಕಂಥ ಒಂದು ಕೆಲಸ ಅದ್ರದ್ದು. ಆದ್ರೆ ರೈತನಿಗಾಗಿ ಆಯೋಗವನ್ನ ಮಾಡ್ತಕ್ಕಂಥದ್ದು ಯಾರು ಮಾಡೋದಿಲ್ಲ. ಐದೈದು ವರ್ಷಕ್ಕೆ ಆರಾರು ವರ್ಷಕ್ಕೆ ಮಾಡೋದಿಲ್ಲ. ಯಾಕೆ ಅಂದ್ರೆ ರೈತ ನಾವು ಸಂಘಟಿತವಾಗಿ ಕೆಲಸ ಮಾಡೋದಿಲ್ಲ. ಒಂದನ್ನ ನಾವು ಡಿಕ್ಲೇರ್ ತಗೊಂಡ್ರೆ ಎಲ್ಲರೂ ನಾವು ಅದನ್ನು ಮಾಡ್ತೀವಿ ಅಂತಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಸರ್ಕಾರ ನಮ್ಮ ಹತ್ರ ಬರ್ತಕ್ಕಂಥ ಕೆಲಸವನ್ನ ಮಾಡ್ತದೆ. ಆದ್ರೆ ನಾವು ಮಾಡೋದಿಲ್ಲ. ಒಮ್ಮೆ ಒಮ್ಮೆ ಗಟ್ಟಿ ಆಗ್ತೀವಿ, ಮತ್ತೊಮ್ಮೆ ಸಡ್ಲಾಗ್ತೀವಿ, ಒಮ್ಮೆ ಗಟ್ಟಿ ಆಗ್ತೀವಿ, ಮತ್ತೊಮ್ಮೆ ಸಡ್ಲಾಗ್ತೀವಿ. ಹಿಂಗಾಗಬಾರದು. ಹಾಗಾದ್ರೆ ಆ ಗಟ್ಟಿಯಾಗಿ ನಿಂತುಕೊಂಡು ನಾವು ಕೆಲಸವನ್ನ ಮಾಡಿದ್ವು, ಹೋರಾಟವನ್ನ ಮಾಡಿದ್ವು ಅಂದ್ರೆ ಬಹಳಷ್ಟು ತೊಂದರೆ ಆಗಲಾರದಂತೆ, ಹೊಡೆದಾಟ ಬಡದಾಟ ಆಗಲಾರದಂತೆ ನಾವು ಸಾಂಘಿಕವಾಗಿ ಶಕ್ತಿಯನ್ನ ತೋರಿಸಿದಾಗ ಸರ್ಕಾರ ಸಹಿತ ಮಣಿತದೆ. ಅದಕ್ಕೋಸ್ಕರ ಅಂತ ಒಂದು ಶಕ್ತಿಯುತವಾದ ಶಕ್ತಿ ರೈತರಿಗಿದೆ. ಅವ್ರಿಗೆ ಹೆಂಗ ಆಯೋಗಗಳನ್ನ ಮಾಡಿ ಹಣವನ್ನ ಹೆಚ್ಚಿಗೆ ಮಾಡ್ತಾರೆ, ಪಗಾರನ್ನ ಹೆಚ್ಚಿಗೆ ಮಾಡ್ತಾರೆ. ನೀವು ಸಹಿತ ಆ ರೀತಿಯಾಗಿ ಮಾಡಿದ್ರೆ ನಮಗೂ ಸಹಿತ ಮೂರ್ ಸಾವಿರದ ಐನೂರು ರೂಪಾಯಿ ಸಿಗತಕ್ಕಂತ ವ್ಯವಸ್ಥೆಗಳಾಗ್ತಾವ. ಯಾಕೆ ಅಂತಂತ ಹೇಳಿದ್ರೆ ಮಹಾರಾಷ್ಟ್ರದಾಗ ಕೊಡ್ತಾರೆ ಅಂದ್ರೆ ಮಹಾರಾಷ್ಟ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದಿಂದ ಸ್ವಲ್ಪ ಹಣ ಬರ್ತದೆ, ಅದಕ್ಕೆ ಅವ್ರು ಕೊಡ್ತಕ್ಕಂತ ಒಂದು ವ್ಯವಸ್ಥೆ. ನಮ್ಮಲ್ಲಿ ಯಾಕೋ ನಮ್ಮ ಎಂ ಪಿಗಳು ಆ ಕೆಲಸವನ್ನ ಮಾಡಿಲ್ಲ. ಆ ಕೆಲಸವನ್ನ ಸರಿಯಾಗಿ ಮಾಡಿದ್ರೆ ನಮಗೂ ಸಿಗತಕ್ಕಂತ ಒಂದು ವ್ಯವಸ್ಥೆಗಳು ಸಿಗ್ತಾವ. ಇವೆಲ್ಲವನ್ನ ಇಟ್ಟುಕೊಂಡು ನಿಮ್ಮ ಇವತ್ತು ಹೋರಾಟ ಏನದೆ, ಈ ಹೋರಾಟಕ್ಕೆ ಬೆಂಬಲವಾಗಿ ಅನೇಕ ಜನ ಎಲ್ಲ ಸ್ವಾಮಿಗಳು ಎಲ್ಲರೂ ಕೊಡ್ತಕ್ಕಂತ ಒಂದು ವ್ಯವಸ್ಥೆ ಏನು ಅಂದ್ರೆ ನಮಗೂ ಒಂದು ಆಯೋಗವನ್ನು ಮಾಡಿ ಜಲ್ದಿಯಾಗಿ ಕೊಡ್ತಕ್ಕಂತ ಒಂದು ವ್ಯವಸ್ಥೆ ಅನ್ನೋದಾಗಬೇಕು. ಅಂತ ಒಂದು ವ್ಯವಸ್ಥೆಯಲ್ಲಿ ಈ ಸಂಘಟನೆ ಬಹಳಷ್ಟು ಈಗ ಎರಡು ಮೂರು ದಿವಸದಿಂದ ನೋಡ್ತಾ ಇದ್ದೇವೆ. ಇಲ್ಲಿಯೂ ಅಷ್ಟೇ ಗಟ್ಟಿಯಾಗಿ ಮಾಡ್ತಾ ಇದ್ದೀರಿ, ತಾಲ್ಲೂಕುಗಳಲ್ಲಿಯೂ ಅಷ್ಟೇ ಗಟ್ಟಿಯಾಗಿ ಮಾಡ್ತಾ ಇದ್ದೀರಿ. ಈ ಬಿಸ ಈ ಬಿಸಿ ನನಗೂ ತಟ್ಟಿದೆ, ನಿನ್ನೆ ಇವತ್ತು ನನಗೂ ತಟ್ಟಿದೆ. ಇವತ್ತು ಬೆಳಗಾವಿ ನಾನು ಲಗ್ನಕ್ಕೆ ಹೋಗಬೇಕಾಗಿತ್ತು. ಎರಡು ಕಿಲೋಮೀಟರ್ ಎರಡು ತಾಸು ಸುತ್ತಾಕಿ ಹೋಗಿದ್ದೀನಿ ನಾನು. ಎಲ್ಲಾ ಕಡೆ ರೈತರು, ಎಲ್ಲಾ ಕಡೆ ರೈತರು, ಎಲ್ಲಾ ಕಡೆ ರೈತರು. ನಾನು ಒಬ್ಬ ರೈತನೇ. ನೀವ್ ಹೆಂಗ್ ಹೊಲ ಮಾಡ್ತೀರಿ, ನಾವು ಹಂಗ ಹೊಲ ಮಾಡ್ತೀವಿ. ನಮ್ಮದು ವರ್ಷ ಏನಿಲ್ಲ ಅಂದ್ರೆ ಮುನ್ನೂರು, ವರ್ಷ ಏನಿಲ್ಲ ಅಂದ್ರೆ ಮೂವತ್ತು ನಲವತ್ತು ಸಾವಿರ ರೂಪಾಯಿ ಕಬ್ಬು ಆಗ್ತದೆ. ಒಂದು ಮೂವತ್ ನಲ್ವತ್ತು ಸಾವಿರ ರೂಪಾಯಿಂದ ನಮ್ಮದು ಸೋಯಾಬೀನ್ ಬೆಳಿತೀವಿ ನಾವು. ನಿಮ್ಮಂಗ ನಾವು ರೈತರೇ, ಮಠದಿಂದನೇ ಮಾಡಿಸ್ತೀವಿ ಎಲ್ಲ. ನೀವು ಹೆಂಗ ತ್ರಾಸದೆ ಆ ತ್ರಾಸ ನನಗೂ ಗೊತ್ತದೆ. ಅದಕ್ಕೆ ನಾವು ನಿಮಗೆಲ್ಲ ಬೆಂಬಲ ಕೊಡ್ತಕ್ಕಂಥ ವ್ಯವಸ್ಥೆಗೆ ಬಂದ ಉದ್ದೇಶ ಅಂತಂತ ಹೇಳಿದ್ರೆ, ಆ ನೋವು ನಮಗೂ ಗೊತ್ತದೆ. ವರ್ಕರ್ಸ್ ಏನದಾರೆ, ಇವ್ರು ಏನದಾರೆ, ಸರ್ಕಾರ ಏನ್ ಮಾಡ್ತದೆ, ಅದರಿಂದ ಏನಾಗ್ತದೆ, ಸೋಯಾಬೀನ್ ರೇಟ್ ಏನಾಗ್ತದೆ, ಇವೆಲ್ಲವಕ್ಕೂ ರೇಟ್ ಕೊಟ್ಕೊಂತ ಹೋದಂಗೆ ಇದಕ್ಕೂ ಒಂದು ರೇಟ್ ಕೊಡ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಎರಡ್ ಮೂರು ದಿವಸದಲ್ಲಿ ಸರ್ಕಾರ ಕೊಡಬೇಕು. ಕೊಡ್ಲಿಲ್ಲ ಅಂದ್ರೆ ರೈತರ ಸಮಸ್ಯೆಗಳನ್ನ ತಾವು ಜಲ್ದಿಯಾಗಿ ಮುಗಿಸಬೇಕು ಅಂತಂತ ಅವರಲ್ಲಿಯೂ ಹೇಳ್ತಾ, ಎಲ್ಲ ಫ್ಯಾಕ್ಟರಿಯವರು ಒಂದು ಕಡೆ ಕೂತ್ಕೊಂಡು ಈ ರೈತರ ಸಮಸ್ಯೆಯನ್ನ ಒಂದು ತಾಸಿನಲ್ಲಿ ಮುಗಿಸ್ತಕ್ಕಂತ ವ್ಯವಸ್ಥೆ ಎಲ್ಲರಿಗೂ ಗೊತ್ತದೆ. ಏನಂದ್ರೆ ರೈತರ ತ್ರಾಸ ಏನಂದ್ರೆ ಅವ್ರಿಗೂ ಗೊತ್ತದೆ, ಫ್ಯಾಕ್ಟ್ರಿ ತ್ರಾಸ ಏನಂದ್ರೆ ಏನೋ ಅವ್ರಿಗೆ ಗೊತ್ತದೆ. ಫ್ಯಾಕ್ಟ್ರಿ ಒಳಗೆ ಇನ್ಕಮು ಚಲೋ ಇದೆ, ಈಗೆಲ್ಲ ಮೊದಲಿಗಿಂತಲೂ ಇನ್ಕಮ್ ಬಯೋಗ್ಯಾಸ್ ಹಿಡ್ಕೊಂಡು ಎಲ್ಲವೂ ಕಿಮ್ಮತ್ತಾಗ್ತಕ್ಕಂತ ವ್ಯವಸ್ಥೆ ಬಂದದೆ ಈಗೆಲ್ಲ ಅಷ್ಟು. ಅದಕ್ಕೆ ಅದನ್ನೆಲ್ಲವನ್ನೂ ಕುತ್ಕೊಂಡು ಅವ್ರು ವಿಚಾರ ಮಾಡಿ ಡಿ ಸಿ ಅವ್ರ ಮುಖಾಂತರವಾಗಿ ಅವ್ರ ಮುಖಾಂತರವಾಗಿ ಅದನ್ನ ಹೇಳಿಸಿ ರೈತರಿಗೆ ಮೂರು ಸಾವಿರದ ಐದ್ನೂರು ರೂಪಾಯಿ ಕೊಡ್ತಕ್ಕಂತ ವ್ಯವಸ್ಥೆಯನ್ನು ಅವರೆಲ್ಲ ಮಾಡಬೇಕು ಅಂತಂತೇಳಿ ಅವರಲ್ಲಿಯೂ ಹೇಳ್ಕೊತ, ನಿಮ್ಮ ಸ್ಟ್ರೈಕ್ ಏನಂದ್ರೆ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಎಲ್ಲಾ ಪೂಜ್ಯರು ಆಗಾಗ ಬಂದು ಹೋಗ್ತಾ ಇರ್ತೀವಿ, ನಿಮಗೆಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ, ದೇಶಕ್ಕೂ ಒಳ್ಳೇದ್ ಮಾಡ್ಲಿ, ರೈತನಿಗೆ ಇನ್ನೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಆಸೆ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ.
ನಿಮ್ಮ ಹೋರಾಟಕ್ಕೆ ನಿರಂತರವಾಗಿ ನಾವೆಲ್ಲ ಪರಮ ಪೂಜ್ಯರು ನಿಮ್ ಜೊತೆ ಇರ್ತೀವಿ ಅಂತೇಳಿ ಭರವಸೆ ನೀಡಿರ್ತಕ್ಕಂಥ ನಿಡಸೋಸಿಯ ಜಗದ್ಗುರುಗಳಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ರಿ. ಅದೇ ರೀತಿಯಾಗಿ ಚಂದ್ರಶೇಖರ್ ಶಿವಾಚಾರ್ಯ ಜಗದ್ಗುರುಗಳಿಗೂ ಸಹಿತ ಜೋರಾಗಿ ಚಪ್ಪಾಳೆ ಮೂಲಕ ಧನ್ಯವಾದಗಳು ಸಲ್ಲಿಸ್ರಿ. ಬುದ್ಧಿ ನಿಮ್ಮ ಸಹಕಾರ ನಮಗೆ ನ್ಯಾಯ ಸಿಗುವ ಮಟ್ಟ ನಮ್ಮ ಜೊತೆ ಇರಲಿ ಅಂತೇಳಿ ತಮ್ಮಲ್ಲಿ ಬೇಡಿಕೊಳ್ಳುತ್ತಾ, ಮುಂದಿನದಾಗಿ ಸಮಾಜ ಸೇವಕರು ಆತ್ಮೀಯರಾಗಿರ್ತಕ್ಕಂಥ ಶ್ರೀಶೈಲ್ ಭಜಂತ್ರಿ ಅವರು ಎರಡರಿಂದ ಮೂರು ನಿಮಿಷ ನೇರವಾಗಿ ವಿಷಯವನ್ನು ಹೇಳಬೇಕು, ದಯವಿಟ್ಟು.
ಇವತ್ತಿನ ಗುರ್ಲಾಪುರ ಕ್ರಾಸ್ದಲ್ಲಿ ನಡೀತಕ್ಕಂತ ಮಹಾಯುದ್ಧವನ್ನ ನಾವು ನೋಡ್ಬೇಕಂತಂದ್ರ ನಮ್ಮ ಸೈನಿಕರು ಕೂಡ ನನಗೆ ಫೋನ್ ಹಚ್ಚಿ ಫೋನ್ ಹಚ್ಚಿ ಮಾತಾಡ್ತಾರೆ, ಅಣ್ಣ ನೀನ್ ಹೋಗು, ನಮ್ಮ ರೈತರಿಗೆ ಏನಾರ ಒಂದು ಸ್ವಲ್ಪ ತ್ರಾಸ ತೊಂದರೆಗಳಾದ್ರಂದ್ರ ಒಟ್ಟರು ಸುಟ್ಟು ತಗೊಂಡ್ ಬರ್ತೀವಿ ಅನ್ನೋದಾರ. ಇದನ್ನ ನೆನಪಿಟ್ಕೋರಿ. ಆ ದೇಶ ಬಾರ್ಡರ್ ಬಿಟ್ಟು ಕಾಸು ಹಾರುಗೇರಿ ಈ ಗುರ್ಲಾಪುರ ಕ್ರಾಸ್ನೊಳಗ ನಾವೆಲ್ಲರೂ ಸುಟ್ಟು ತಗೊಂಡ್ ಬರ್ತೀವಿ. ಎಲ್ಲಾರ ಮೂರ್ ಸಾವಿರದ ಐದುನೂರು ಘೋಷಣೆ ಆಗ್ಲಿಕ್ಕಂದ್ರ ರೈತರು ಗುರ್ಲಾಪುರ ಕ್ರಾಸ್ನಾಗ ಕುಂಡ್ರಿಲ್ಲ, ನಾವು ಒಟ್ಟರು ಫ್ಯಾಕ್ಟ್ರಿ ಹೋಗ್ತೀವಿ. ಫ್ಯಾಕ್ಟ್ರಿ ಒಳಗೆ ಒಮ್ಮೆ ಸೈನಿಕರು ಹೊಕ್ರಂದ್ರ ಆ ಫ್ಯಾಕ್ಟ್ರಿ ಒಳಗಿಂದ ಏನೂ ಉಳಿಯಂಗಿಲ್ಲ. ಇದು ಸೀಮಿತವಾದ ಅಷ್ಟೇ ಅಲ್ಲ, ಇದು ಸಿದ್ಧವಾದ ಸಿದ್ಧಾಂತ ಅದ. ಎಲ್ಲಾರ ಸೈನಿಕರು ಎಲ್ಲಾರ ಫ್ಯಾಕ್ಟ್ರಿ ಒಳಗೆ ನುಗ್ರಂದ್ರ ನಮ್ಮ ರೈತರು ಮತ್ತು ಸೈನಿಕರು ಒಂದು ಒಂದು ಒಂದ ಮಾತು ಹೇಳ್ತೀನಿ. ಏನಪ್ಪಾ ಅಂದ್ರ ರೈತ ಈ ಈ ದೇಶವನ್ನ ನಡ್ಸಾಕತ್ತ ಅನ್ನೋ ಉದಾಹರಣೆ ಹೇಳ್ಬಿಡ್ತೇನೆ. ಈ ರೈತರನ್ನ ನಮ್ಮ ಭಾರತವನ್ನು ನಡ್ಸಾಕತ್ತಾರ. ಈ ರಾಜಕಾರಣಿಗಳಿಗೆ ನಾವು ಹೆದರುವಂತ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದ್ರ ನಮ್ಮ ರೈತರು ದೇಶವನ್ನ ಹಾಳಾಗತ್ತಾರ. ಯಾಕಪ್ಪ ಅಂದ್ರ ಇವತ್ತು ಸೈನಿಕರ ಫ್ಯಾಕ್ಟ್ರಿ ಕಟ್ಟಿದಂತ ಫ್ಯಾಕ್ಟ್ರಿಗೆ ಮಾಲಕರು ಯಾರ ಭಾರತ ಮಾತೆಯನ್ನ ಸೈನಿಕರಾಗಿ ಕಳಿಸ್ಯಾರ ಅವ್ರ ಮಕ್ಕಳನ್ನ ಒಬ್ಬರು ಉದಾಹರಣೆ ಕೊಡ್ರಿ. ಯಾರು ಒಬ್ಬರ ಸಕ್ಕರೆ ಫ್ಯಾಕ್ಟ್ರಿ ಮಾಲಕರ ಅವ್ರ ಮಕ್ಕಳ ಎಲ್ಲಾರ ದೇಶ ಕಾಯಕ ಕಳಿಸಿದ್ರ ಈ ವೇದಿಕೆಯನ್ನ ನಮ್ಮ ರೈತರೆಲ್ಲ ಅವ್ರು ಬಿಟ್ಕೊಟ್ಬಿಡ್ತೀವಿ, ಫ್ರೀಯಾಗಿ ಕಬ್ಬು ಬೆಳೆ ಬಿಟ್ಕೊಡ್ತೀವಿ. ಅವರಿಗೆ ಮಕ್ಕಳಿಗೆ ಹೊರದೇಶ ಓದಾಕ್ಬೇಕು, ನಮ್ಮ ರೈತರ ಮಕ್ಕಳ ದೇಶ ಕಾಯ್ಬೇಕು. ಅವ್ರಿಗೆ ಗೊತ್ತಿರ್ಲಿ, ದೇಶ ಕಾಯುವುದು ನಾವ, ದೇಶಕ್ಕೆ ಅನ್ನ ಹಾಕೋರು ನಾವ. ಇಲ್ಲಿ ಕೊಟ್ಟದಂದ್ರೆ ನಿಮ್ಗೆ ಅಂಜಿ ನಾವು ಗೊತ್ತಿಲ್ಲ, ಫ್ಯಾಕ್ಟ್ರಿ ಮಾಲಕರಿಗೆ ಹೇಳಿದೆ ನಾವೀಗ ಇಲ್ಲಿ ನಿಮ್ಗೆ ಅಂಜಿ ಗೊತ್ತಿಲ್ಲ. ನಾವು ಏನ್ ಬೆಳೆಯಾಕತ್ತೀವೋ ಆ ಬೆಳೆಗೆ ಬೆಲೆಯನ್ನ ಕೇಳಾಕ್ತೇವೆ ನಾವು. ಯಾವ ಬೆಳೆ? ನಾವು ಬೆಳೆದ ಬೆಳೆ. ಅದಕ್ಕೆ ನಾವು ಮೂರ್ ಸಾವಿರದ ಐದುನೂರು ಘೋಷಣೆ ಕೇಳತ್ತೀವಿ. ಅದೇ ನಿಮ್ಮ ಅಪ್ಪನ ಕೊಡೋದಲ್ಲ, ನಾವು ದುಡ್ದೈತದ. ನಾವು ದುಡ್ದದ ರೊಕ್ಕ ನಮಗ್ ಕೊಡಕ್ ನಿಮ್ಮ ಅಪ್ಪ ಕಂಡುಕೊಳ್ಳೋದು ನಮ್ಮ ಆಗಂಗಿಲ್ಲ. ಯಾಕಪ್ಪ ಅಂತಂದ್ರ ಇವತ್ತು ಅರ್ಥ ಮಾಡ್ಕೊಡ್ರಿ, ಇವತ್ತು ನಾ ಇಲ್ಲಿ ನಿಂದಿರ್ಬೇಕಾದ್ರೂ ಕಾರಣ ರೈತರ. ಅದೊಂದು ಉದಾಹರಣೆ ಕೊಟ್ಟು ಫ್ಯಾಕ್ಟ್ರಿ ಮಾಲಕರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾ ಏನಾದ್ರು ಈ ಲೆವೆಲ್ ಬಂದ್ ನಿಂದಿರ್ಬೇಕಾದ್ರ ರೈತರ ಅನ್ನ ಹಾಕಿದ ಜೀವಿ ನಮ್ಮದು. ಯಾಕಪ್ಪ ಅಂತಂದ್ರ ಬಡತನ ಪ್ರತಿಯೊಳಗ ಪ್ರತಿಯೊಬ್ಬರು ರೈತರು ನನಗೆ ಅನ್ನ ಹಾಕಿದಾರ, ಆ ಅನ್ನದ ಋಣ ನಾವು ತೀರ್ಸ್ಬೇಕು. ಹಂಗ ನಿಮ್ ಋಣ ನಂಬಬೇಕಾಗಿಲ್ಲ. ನಾವು ದುಡ್ದು ಎರಡ್ ಸಾವಿರ ಮೂರ್ ಸಾವಿರದ ಐನೂರು ರೂಪಾಯಿಯನ್ನ ನೀವು ಕೊಡ್ಲಿಲ್ಲ ಅಂದ್ರ ವಿಷಯ ಇನ್ನೊಂದು ಹೇಳ್ಬಿಡ್ತಾನೆ, ನಮ್ಮ ರೈತ ತನಕ ಯಾವ್ದು ರೋಗ ರುಜಿಗಳು ಬರಂಗಿಲ್ಲ. ನಿಮಗಾದ್ರೆ ಜಿಮ್ ಅಂತ ಇದು ಮಾಡಬೇಕಾ, ಸಕ್ರಿ ರೋಗ ಆರೋಗ್ಯ ನಿಮ್ ಕಡೆ ಇರ್ತಾವ. ನಮ್ಮ ರೈತರ ನೂರು ದಿವ್ಸ ಕೂತ್ರು ಅವ್ರಿಗೇನೇನು ರೋಗ ರುಜಿಗಳು ಇಲ್ಲ. ಯಾಕಪ್ಪ ಅಂದ್ರೆ ಕೆಲವೊಂದು ರಾಜಕಾರಣಿಗಳು ಎದಕ್ ಬರತ್ತಾರಂದ್ರ ಈ ಹೋರಾಟ ಮಾಡಕತ್ತಾರು. ಹೋರಾಟಕ್ಕೆ ನಾವೆಲ್ಲರೂ ಹೋಗ್ಲಿಲ್ಲ ಅಂದ್ರ ನಾಳೆ ಹೋರಾಟ ಕೇಳಕ್ ಹೋದಾಗ ಗುರ್ಲಾಪುರ ಕ್ರಾಸ್ದಾಗ ನಾವು ಹೋರಾಟ ಮಾಡೋದಿದ್ವಿ, ಯಾರೂ ರಾಜಕಾರಣಿಗಳು ಬಂದಿಲ್ಲ ಅನ್ನುವಂತ ಕೇಳ್ತಾರ. ಒಂದು ಭಯ ಇಟ್ಕೊಂಡ ರಾಜಕಾರಣಿಗಳು ಇಲ್ಲಿ ಬರಾಕತ್ತಾರು. ಅದಕ್ಕೆ ಶಶಿಕಾಂತ್ ಗುರುಜಿ ಅವ್ರಿಗೆ ನಾವೊಂದು ಸಂದೇಶ ಹೇಳ್ತೀನಿ, ಗುರುಗಳ ನಾಳೆ ಯಾವಾರ ಇಲ್ಲಿ ಬರ್ತಾನ ಅಂದ್ರ ನಮ್ಮ ಮೂರ್ ಸಾವಿರದ ಐದುನೂರು ಘೋಷಣೆ ಮಾಡ್ಕೊಂಡ್ ಬಂದ್ರ ಮಾತ್ರ ಇಲ್ಲಿ ಎಂಟ್ರಿ ಕೊಡ್ರಿ, ಇರ್ಲಿಕ್ಕಂದ್ರ ಯಾವಾಗೂ ಇಲ್ಲಿ ಎಂಟ್ರಿ ಕೊಡಕ್ ಹೋಗ್ಬೇಡಿ. ಇದರ ನಮ್ಮ ಜೈ ಜವಾನ್ ಜೈ ಕಿಸಾನ್ ಅನ್ನುವಂತ ನಾರಾ ಮುಖಾಂತರ ನಾವು ಬರೀ ಏನಾಗೈತಿ, ಜೈ ಜವಾನ್ ಜೈ ಕಿಸಾನ್ ನಾರಾ ಅನ್ನೋದಾಗೈತಿ. ಅದಕ್ಕೆ ಯಾರೂ ರಾಜಕಾರಣಿಗಳನ್ನ ಹೆಸರು ತಗೊಳ್ಳೋದು ಬೇಡ. ನಮಗೇನ್ ಸೀಮಿತ ಐತಿ, ನಮಗೆ ಸಕ್ರಿ ಫ್ಯಾಕ್ಟ್ರಿಗಳ ಇರುವಂತ ಮಾಲಕರಿಗಟ್ಟ ನಾವು ಸೀಮಿತ ಇದೀವಿ. ಇನ್ನು ಬರುವಂತ ದಿನಗಳು ಒಂದು ವಿಶೇಷ ಹೇಳ್ಬಿಡ್ತೀನಿ ಗುರುಗಳ. ಮೂರ ನಿಮಿಷ ಟೈಮ್ ಆಗೈತಿ, ಎರಡು ನಿಮಿಷ ಆಗೈತಿ, ಇನ್ನೊಂದು ನಿಮಿಷ ಉಳೈತಿ. ಇನ್ ಏನ್ ಹೇಳ್ತಪ್ಪ ಅಂತಂದ್ರ ಎರಡ್ ಸಾವಿರದ ಇಪ್ಪತ್ತೆಂಟರ ನಂತರ ನಾವು ಎರಡೆರಡು ಲಕ್ಷ ಗಂಟ್ಲೆ ಜನ ಇಲ್ಲಿ ರೈತರು ಸೇರಾಕತ್ತೀವಿ. ಇನ್ನೆಲ್ಲರೂ ಎರಡೆರಡು ಲಕ್ಷ ರೂಪಾಯಿ ನಾವು ಹಾಕಿದಂದ್ರ ಆ ಫ್ಯಾಕ್ಟ್ರಿ ನಾವು ತಗೋತೀವಿ. ಇನ್ನು ಮುಂಬರೋ ಟೈಮ್ದಾಗ ನೀವು ಗೌರ್ಮೆಂಟ್ ಇಂದ ಸಾಲ ಮಾಡಿ ಫ್ಯಾಕ್ಟ್ರಿ ನಡೆಸಿರಲ್ಲ, ಇನ್ನು ಎರಡೆರಡು ಲಕ್ಷ ರೂಪಾಯಿ ನಾವು ಗಾಳಿ ಮಾಡಿ ಪ್ರತಿಯೊಂದು ಫ್ಯಾಕ್ಟ್ರಿ ತಗೊಳಕ ಮುಂದಾಕಿ ಒಂದು ರೈತರು ಒಪ್ಕೋತಿರ್ಲಿಲ್ಲ. ಈಗ ಇನ್ನು ಎರಡೆರಡು ಲಕ್ಷ ರೂಪಾಯಿ ನಾವೇ ಶೇರ್ ಮಾಡಿ ನಾವೇ ಫ್ಯಾಕ್ಟ್ರಿ ತಗೊಳ್ಳೋ, ನಾವೇ ನಡ್ಸೋನು, ಆ ಕಬ್ಬಿಗೆ ಬೆಲೆ ನಾವೇ ಸೀಮಿತ ಮಾಡೋದು ಅನ್ನುವಂತ ಮಾತನ್ನ ಈ ನನ್ನ ಗುರ್ಲಾಪುರ ಕ್ರಾಸದಲ್ಲಿ ಅಧ್ಯಕ್ಷರಾದಂತ ಚೆನ್ನ.
ಅವರು ಸೇರ್ಪಡೆ ಆಗಿದಾರ. ಅದಕ್ಕ ನನಗ ಮೊದಲಿಂದನೂ ಶಶಿಕಾಂತ್ ಗುರುಜಿ ಅವರು ಅಂತಿರ್ಬೇಕು, ಶ್ರೀಶಾಲ್ ಭಜಂತ್ರ ಅವರಿಗೆ ಮೈಕ್ ಹಿಡಕ್ ಬರ್ತಿರ್ಕಿಲ್ಲ. ಹಾರುಗೇರಿ ಅಯ್ಯಪ್ಪನ ಸ್ವಾಮಿ ಒಳಗ ಶಶಿಕಾಂತ್ ಗುರುಜಿ ಅವರು ನನಗೊಂದು ಮೈಕ್ ಕೊಟ್ರು. ಎದ್ ನಿಂತ್ರ ಮೈಕ್ ಕೊಡಕ್ ನಡಗಡ ನಡ ನಡೆಯಾಗಿತ್ತು. ಆದ್ರೆ ಶಶಿಕಾಂತ್ ಗುರುಜಿ ಅವರ ಆಶೀರ್ವಾದ, ಈ ಭಾರತಾಂಬೆಯನ್ನ ನಾ ಸೈನ್ಯವಾಗಿ ಸೇವೆ ಸಲ್ಲಿಸಿ ಬಂದಿಲ್ಲ. ಆದ್ರೆ ಗುಂಡಿಗಿದೆ. ಯಾಕಪ್ಪ ಅಂತಂದ್ರ ನಾವೇನ್ ರಾಜಕಾರಣಿಗೆ ಆಗಂಗಿಲ್ಲ ಗುರುಗಳ, ನಾವ್ ಯಾವತ್ತೂ ರಾಜಕೀಯ ಹೋಗಂಗಿಲ್ಲ. ಯಾಕಪ್ಪ ಅಂತಂದ್ರ ಇದ್ರಲ್ಲಿ ನಮಗೂ ಕೆಲವೊಂದು ತಪ್ಪುಗಳು. ರೈತರಿಗೆ ನಾವು ಒಂದು ಮಾತ್ರ ಹೇಳಕ್ ಇಷ್ಟಪಡ್ತೇನೆ. ನಮ್ಮ ರೈತರು ಯಾರು ಒಬ್ರ, ನಮ್ಮ ರೈತರು ಯಾರು ಒಬ್ರ ನಾವ್ ಇಲೆಕ್ಷನ್ ಇಟ್ಟಿದ್ರೆ ಆ ರೈತರು ನಾವ್ ಯಾರು ಸಪೋರ್ಟ್ ಮಾಡಂಗಿಲ್ಲ. ಆದ ಮೊದಲು ನಮ್ ತಪ್ಪೈತೆ. ಇನ್ನು ಬರುವಂತ ಸಿಚುವೇಶನ್ ಒಳಗ ನಮ್ಮ ರೈತರ ನಿಲ್ಸೋನು, ನಮ್ಮ ರೈತನ ಸಿ ಎಂ ಆಗ್ಬೇಕು, ನಮ್ಮ ರೈತರ ಎಲ್ಲ ಆಗ್ಬೇಕು. ಅವಕಾಶ ನೀವೆಲ್ಲರೂ ಕೊಡ್ತೀರ ಅನ್ನುವಂತ ಮಾತನ್ನ ಹೇಳ್ತಾ ಇವತ್ತ ಮಾತಾಡಕ್ ಅವಕಾಶ ಕೊಟ್ಟಂತ ಶಶಿ ಗುರುಜಿ ಅವ್ರು ಯಾಕೋ ಇನ್ನೂ ಬಹಳ ದೂರ ಹೊಂಟರು, ಅದಕ್ಕೆ ಸ್ವಲ್ಪ ಕಂಟ್ರೋಲ್ ಆಗಿ ಮಾತಾಡ್ರಿ ನಗತಾರ. ನಿಮ್ಮೆಲ್ಲರ ರೈತರ ಸಹಕಾರ ಆಶೀರ್ವಾದ ಇದ್ರ ಮುಂದ್ ಬರೋ ಸಮಯದಾಗ ಗುರುಜಿ ಅವರಿಗೆ ಆಶೀರ್ವಾದ ಇರ್ಲಿ. ನಾವ್ ಇನ್ನೂ ಮಾತಾಡ್ದೇವೆ ಮಾತಾಡ್ತಾ ಎಲ್ಲಾರು ಜೋರಾಗಿ ಒಂದ್ ಜೈಕಾರ ಗುಣ ಭಾರತ್.